ವಿ.ಕೆ ಫರ್ನಿಚರ್ ಮತ್ತು ಎಲೆಕ್ಟ್ರಾನಿಕ್ಸ್ ಯಯ್ಯಾಡಿ, ತೊಕ್ಕೊಟ್ಟು, ವಾಮಂಜೂರು ಹಾಗೂ ಲೇಡಿ ಹಿಲ್ನಲ್ಲಿ ಬೇಸಿಗೆ ಕಾಲದ ಸಮ್ಮರ್ ಸೇಲ್ ಹಮ್ಮಿಕೊಳ್ಳಲಾಗಿದೆ. ಫರ್ನಿಚರ್ ಮತ್ತು ಎಲೆಕ್ಟ್ರಾನಿಕ್ಸ್ಗಳ ಮೇಲೆ ವಿಶೇಷ ದರ ಕಡಿತ ಮಾರಾಟವೂ ಕೂಡ ನಡೀತಾ ಇದೆ. ಬೆಲೆಗಳು ಅತ್ಯಂತ ಸಮಂಜಸ ಮತ್ತು ಪಾರದರ್ಶಕವಾಗಿದ್ದು, ಫರ್ನಿಚರ್ಗಳಾದ ಎಲ್ ಕಾರ್ನರ್ ಸೋಫಾ, ಮರದ sofa, cushion sofa, dining table, wardrobe, cot, bedroom set, crockery unit, book shelf, dressing table, computer table, rocking chair, divan, electronics items, AC, TV, refrigerator, washing machine, inverter, chimney ಮತ್ತು ಗ್ಯಾಸ್ ಸ್ಟವ್ ಮುಂತಾದವುಗಳ ಮೇಲೆ ಆಫರ್ಸ್ ಕೂಡ ಲಭ್ಯ ಇದೆ. ಎಲೆಕ್ಟ್ರಾನಿಕ್ಸ್ ಮತ್ತು ಫರ್ನಿಚರ್ ಕಾಂಬೋ ಖರೀದಿಗೆ ಇದೀಗ ವಿಶೇಷ ಅವಕಾಶವನ್ನ ನೀಡಿದೆ. ವಿವಿಧ ವಿನ್ಯಾಸದ ಸಮಕಾಲೀನ ಪೀಠೋಪಕರಣಗಳು, ಒಳಾಂಗಣದ ಸಾಂಪ್ರದಾಯಿಕ ಪೀಠೋಪಕರಣಗಳು, ಆಧುನಿಕ bedroom sets, wardrobes, beds, dining sets, living room sofa sets, study tables, modular kitchens, ಶ್ರೇಷ್ಠ ಗುಣಮಟ್ಟದ ಕಚೇರಿ ಪೀಠೋಪಕರಣಗಳು, ದೀರ್ಘ ಬಾಳಿಕೆ ಬರುವಂತಹ ಕಸ್ಟಮೈಸ್ ಮತ್ತು ರೆಡಿಮೇಡ್ ಗ್ರಾಹಕ ಸಾಮಗ್ರಿಗಳು ಸಮಂಜಸ ಬೆಲೆಗೆ ಲಭ್ಯ ಇದೆ. ವಿ.ಕೆ ಫರ್ನಿಚರ್ ಸ್ವತಃ ದೊಡ್ಡ ಸೋಫಾ ತಯಾರಿಕಾ ಕಂಪನಿಯಾಗಿದ್ದು, ತನ್ನದೇ ಬ್ರ್ಯಾಂಡ್ನ ಸೋಫಾಗಳನ್ನು ತಯಾರಿಸುತ್ತಿದೆ. ಬ್ರ್ಯಾಂಡೆಡ್ ಉತ್ಪನ್ನಗಳಾದ ಸ್ಪೇಸ್ವುಡ್ ಫರ್ನಿಚರ್, ಎಕ್ಸ್ಕ್ಲೂಸಿವ್ ಡ್ಯೂರೋಫ್ಲೆಕ್ಸ್, ಕಾರ್ಲನ್ ಮತ್ತು ಇನ್ನಿತರ ಮ್ಯಾಟ್ರೆಸ್ಗಳು ಇಲ್ಲಿ ಲಭ್ಯ ಇದೆ. ವ್ಯಾಪಕವಾದ furniture, electronics, interior furnishing, home appliances, mobile, laptops, kitchen wares, crockeries, ಗೃಹಾಲಂಕಾರ ಸಾಮಗ್ರಿ, ಹೀಗೆ ಮನೆ, ಕಚೇರಿ, ಶಾಲೆ, ಕಾಲೇಜು, ಮಸೀದಿ, ಚರ್ಚ್, ದೇವಾಲಯಗಳ ಸಾಮಗ್ರಿಗಳ ಆಯ್ಕೆ ಮತ್ತು ಖರೀದಿಗೆ ವಿಪುಲ ಅವಕಾಶ ಇದೆ. ಬಜಾಜ್ ಫೈನಾನ್ಸ್, HDFC, HDB ಮತ್ತು IDFC finance ವತಿಯಿಂದ ನಗದು ಹಣ ಪಾವತಿಸದೆ ಸುಲಭ ಮಾಸಿಕ ಕಂತುಗಳಲ್ಲಿ ಖರೀದಿಸಬಹುದು. ಇನ್ನು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಎಲೆಕ್ಟ್ರಾನಿಕ್ಸ್ ಕಂಪನಿಗಳಾದ Samsung, LG, Panasonic, Sony, Haier, Whirlpool, Bosch, IFB, Godrej, O General, Lloyd, Havells, Daikin, V-Guard ಮುಂತಾದ ಬ್ರ್ಯಾಂಡ್ಗಳ ಗೃಹೋಪಯೋಗಿ ಎಲೆಕ್ಟ್ರಾನಿಕ್ ಸಾಮಗ್ರಿಗಳಾದ TV, refrigerator, AC, washing machine, water heater, water purifier, chimney, hobs, cooler, fan, grinder, mixer, microwave oven, ಇಸ್ತ್ರಿ ಪೆಟ್ಟಿಗೆ, ಕ್ರೋಕರಿ ಮತ್ತು ಡೆಕೋರೇಟಿವ್ ಗೃಹೋಪಯೋಗಿ ಸಾಮಗ್ರಿಗಳು ಹಾಗೂ Samsung, Nokia, Vivo, Dell, Lenovo ಬ್ರ್ಯಾಂಡ್ಗಳ ಮೊಬೈಲ್ಗಳು ಕೂಡ, ಜೊತೆಗೆ ಲ್ಯಾಪ್ಟಾಪ್, ಕಂಪ್ಯೂಟರ್ ಮತ್ತಿತರ ಎಲೆಕ್ಟ್ರಾನಿಕ್ಸ್ ಉತ್ಪನ್ನಗಳನ್ನು ಕೂಡ ಇಲ್ಲಿ ಪಡಿಬಹುದು. ಗ್ರಾಹಕರ ಅನುಕೂಲಕ್ಕೆ ತಕ್ಕಂತೆ ಫರ್ನಿಚರ್ಸ್ಗಳನ್ನು ತಯಾರಿಸಿ ಕೂಡ ಕೊಡಲಾಗ್ತಿದೆ. ಶೋರೂಮ್ಗಳು ವಿಶಾಲವಾಗಿದ್ದು ವಾಹನ ನಿಲುಗಡೆಗೆ ವಿಪುಲ ಅವಕಾಶ ಇದೆ. ಈ ಮಳಿಗೆ ರವಿವಾರ ಕೂಡ ತೆರೆದಿರುತ್ತದೆ. ಏರ್ಪೋರ್ಟ್ ರಸ್ತೆ, ಯಯ್ಯಾಡಿ, ಕಲ್ಲಾಪು, ತೊಕ್ಕೊಟ್ಟು, ಉರ್ವ ಚಿಲಿಂಬಿ ಹಾಗೂ ವಾಮಂಜೂರು ಸೈಂಟ್ ಜೋಸೆಫ್ ಕಾಲೇಜ್ ಬಳಿ ಇರುವಂತಹ ವಿ.ಕೆ ಫರ್ನಿಚರ್ ಮತ್ತು ಎಲೆಕ್ಟ್ರಾನಿಕ್ಸ್ ಮಳಿಗೆಗಳಿಗೆ ಭೇಟಿಯನ್ನ ನೀಡಬಹುದು. ಹೆಚ್ಚಿನ ಮಾಹಿತಿಗೆ ww.vkfurnitureandelectronics.com ಅನ್ನ ಸಂಪರ್ಕಿಸಬಹುದು.